ಮೌನಯೋಗಿ ಚಿಕ್ಕೇನಕೊಪ್ಪದ ಶ್ರೀ ಚನ್ನವೀರ ಶರಣರ 31ನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಅಂಗವಾಗಿ ರೋಣ ನಗರದ ಶ್ರೀ ಎಜಿ ಸಂಗಳರವರ ಮನೆಯಲ್ಲಿ ಬಳಗಾನೂರಿನ ಪರಮಪೂಜ್ಯ ಶ್ರೀ ಚಿಕ್ಕೇನಕೊಪ್ಪದ ಶ್ರೀ ಶಿವಶಾಂತವೀರ ಶರಣರು ಪೂರ್ವಭಾವಿ ಸಭೆ ನೆರವೇರಿಸಿ ಆಶೀರ್ವದಿಸಿದರು. ರೋಣ ನಗರದ ಸಕಲ ಸದ್ಭಕ್ತರಿಗೆ ಜಾತ್ರಾ ಮಹೋತ್ಸವದ ಕರೆಯನ್ನು ನೀಡಿದರು. ಅದೇ ರೀತಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆಯುವ ಕಾರ್ಯಕ್ರಮ ಕುರಿತು ವಿವರಿಸಿದರು. ಮಹಾತ್ಮರ ಜೀವನ ದರ್ಶನ ಪ್ರವಚನ, ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ತುಲಾಭಾರ ಹಾಗೂ ಧಾರ್ಮಿಕ ಚಿಂತನಾಗೋಷ್ಠಿ, ಲಘು ರಥೋತ್ಸವ, ಶ್ರೀ ಚನ್ನವೀರ ಶರಣರ ಹರಕೆಯ ತೇರು ಉದ್ಘಾಟನೆ, ಮಹಾರಥೋತ್ಸವ, ಶರಣಶ್ರೀ ಪ್ರಶಸ್ತಿ ಪ್ರದಾನ, ಸಾಮೂಹಿಕ ವಿವಾಹಗಳು, ಜಾನಪದ ಕಲಾಮೇಳ ಈ ರೀತಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳಾಗಿದ್ದು, ದಿನಾಂಕ 16-1-2026 ಮಹಾತ್ಮರ ಜೀವನ ದರ್ಶನ ಪ್ರವಚನ ಪ್ರಾರಂಭ. 24-1-2026ರಂದು ಲಘು ರಥೋತ್ಸವ, ಮಹಾತ್ಮರ ಜೀವನ ದರ್ಶನ ಪ್ರವಚನ, ಮಹಾಮಂಗಳೋತ್ಸವ, ತುಲಾಭಾರ ಭಕ್ತಿಯ ಸೇವೆ ನೆರವೇರುವುದು. ದಿನಾಂಕ 25-1-2026ರಂದು ಶ್ರೀ ಚನ್ನವೀರ ಶರಣರ ಕರ್ತೃಗದ್ದುಗೆಗೆ ಮಹಾರುದ್ರಾಭಿಷೇಕ ಹಾಗೂ ಲಿಂಗದೀಕ್ಷೆ ಅಯ್ಯಾಚಾರ, ಪರಮಪೂಜ್ಯ ಶ್ರೀ ಚನ್ನವೀರ ಶರಣರ ಹರಕೆಯ ತೇರಿನ ಉದ್ಘಾಟನೆ, 31ನೇ ಪುಣ್ಯಸ್ಮರಣೋತ್ಸವ, ಸಾಮೂಹಿಕ ವಿವಾಹ, ಶರಣಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ, ಭಕ್ತಿಯ ರಸಮಂಜರಿ ಕಾರ್ಯಕ್ರಮ ದಿನಾಂಕ 25-1-2026ರಂದು ಸಂಜೆ 5 ಗಂಟೆಗೆ ಮಹಾರಥೋತ್ಸವ ಜರುಗುವುದಾಗಿ ಶ್ರೀಗಳು ಮಾಹಿತಿ ನೀಡಿದರು. ದಿನಾಂಕ 26-1-2026ರಂದು ಸಂಜೆ 5 ಗಂಟೆಗೆ ಕಡುಬಿನ ಕಾಳಗ ಹಾಗೂ ಶ್ರೀ ಶರಣರ ಬೆಳ್ಳಿ ಮೂರ್ತಿ ಉತ್ಸವ, ರಾತ್ರಿ 9 ಗಂಟೆಗೆ ಸಿಡಿಮದ್ದು ಸುಡುವ ಆಕರ್ಷಣೀಯ ಕಾರ್ಯಕ್ರಮ, ಹೀಗೆ 10 ಹಲವಾರು ಕಾರ್ಯಕ್ರಮ ನೆರವೇರುವುದಾಗಿ ಪರಮಪೂಜ್ಯ ಶ್ರೀಗಳು ರೋಣ ನಗರದ ಜನತೆಗೆ ಮಾಹಿತಿಯನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ತಾವೆಲ್ಲ ಭಕ್ತರು ತನು ಮನ ಧನ ಸೇವೆ ಸಲ್ಲಿಸಿ ಶ್ರೀ ಚನ್ನವೀರ ಶರಣರ ಕೃಪೆಗೆ ಪಾತ್ರರಾಗಲು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ರೋಣ ನಗರದ ಮೌನಯೋಗಿ ಚಿಕ್ಕೇನಕೊಪ್ಪ ಶ್ರೀ ಚನ್ನವೀರ ಶರಣರ ಸಕಲ ಸದ್ಭಕ್ತರು, ಯುವಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವ ಎಲ್ಲ ಶರಣ ಸದ್ಭಕ್ತ ಮಂಡಳಿಯವರೇ, ನಿಜವಾಗಲೂ ಕೂಡ ಸಂತೋಷವಾಗ್ತದೆ. ಚಿಕ್ಕೇನಕೊಪ್ಪದ ಚನ್ನವೀರ ಶರಣರ ಮಠಕ್ಕೂ ರೋಣದ ಸದ್ಭಕ್ತರಿಗೂ ಅತ್ಯಂತ ಅವಿನಾಭಾವ ಸಂಬಂಧ. ಶ್ರೀ ಕ್ಷೇತ್ರ ಶ್ರೀಮಠ ವಿಧಾಯಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಕಾದ್ರೆ ತಮ್ಮ ಪ್ರೀತಿ, ತಮ್ಮ ಭಕ್ತಿ, ತಮ್ಮ ಸೇವೆ ಶ್ಲಾಘನೀಯವಾಗಿರ್ತಕ್ಕಂಥ. 30 ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಜಾತ್ರೆ ಇರಬಹುದು, ಸಾಮಾಜಿಕ ಕಾರ್ಯಗಳಿರ್ಬೋದು, ಶೈಕ್ಷಣಿಕವಾಗಿರ್ತಕ್ಕಂಥ ಕಾರ್ಯಗಳಿರ್ಬೋದು, ದಾಸೋಹ ಕಾರ್ಯಗಳಿರ್ಬೋದು, ಎಲ್ಲ ಕಾರ್ಯಗಳಲ್ಲಿ ತಮ್ಮ ಸೇವೆ ನಿರಂತರವಾಗಿ ನಡೆದು ಬಂದಿದೆ ಅನ್ನುವಂಥ ಹೆಮ್ಮೆಯ ಮಾತನ್ನು ಈ ಪ್ರಸಂಗದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಈ ವರ್ಷ ಶರಣರ 31ನೇ ಸ್ಮರಣೆ ಜಾತ್ರೆಯ ನಿಮಿತ್ತವಾಗಿ ವಿಧಾಯಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಸಂಯೋಜನೆ ಮಾಡಿದೆ. ಮಹಾತ್ಮರ ಜೀವನ ದರ್ಶನ ಅನ್ನುವಂಥ ಪ್ರವಚನ ನಿನ್ನೆ ಆರಂಭವಾಗಿದೆ. 24ನೇ ತಾರೀಕಿನವರೆಗೆ ಶರಣರ ಚಿಂತನೆಗಳು, ಆಧ್ಯಾತ್ಮಿಕ ಪ್ರವಚನಗಳು, ಶರಣರ ಸಂದೇಶವನ್ನು ಜಾತ್ರೆಯ ಸಂದರ್ಭದಲ್ಲಿ ಮುಟ್ಟಿಸುವಂಥ ವ್ಯವಸ್ಥೆ ನಡೀತದೆ ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ಗುರುಗಳ ಕಾಲದಿಂದಲೂ ಸುಮಂಗಲಿಯರಿಗೆ ಉಡಿ ತುಂಬುವಂಥ ಕಾರ್ಯವನ್ನು ಶ್ರೀ ಕ್ಷೇತ್ರದಲ್ಲಿ ಮಾಡ್ತಾ ಬಂದಿದೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಸೇವೆ ಮಾಡಿರ್ತಕ್ಕಂಥದ್ದನ್ನು ನೆನಪಿಸ್ಕೊಳ್ತೇನೆ. 1993-94ರಲ್ಲಿ 5001 ಮುತ್ತೈದೆಯರಿಗೆ ಉಡಿ ತುಂಬುವಂಥ ಸಂದರ್ಭವನ್ನು ಗುರುಗಳಿಟ್ಕೊಂಡಿದ್ದರು. ಆ ಪ್ರಸಂಗದಲ್ಲಿ ತಾವು ಕೂಡ ಸೇವೆಯನ್ನು ಸಲ್ಲಿಸಿದೆ. ಒಂದು ಮಾತು ಗುರುಗಳು ಮೇಲಿಂದ ಮೇಲೆ ಹೇಳ್ತಾ ಇದ್ರು, ಒಬ್ಬ ತಾಯಿಗೆ, ಒಬ್ಬ ಮುತ್ತೈದೆಯರಿಗೆ ಉಡಿ ತುಂಬಿದೆ 100 ಗೋದಾನವನ್ನು ಮಾಡಿರ್ತಕ್ಕಂಥ ಪುಣ್ಯ ಪ್ರಾಪ್ತಿ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಅಂಥ ಭವ್ಯ ಪರಂಪರೆಯನ್ನು, ಭಾರತೀಯ ಸಂಸ್ಕೃತಿಯನ್ನು ತಾವು ಶ್ರೀಮಠ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಶರಣರ ತುಲಾಭಾರ ಹಾಗೆಯೇ ಧಾರ್ಮಿಕ ಚಿಂತನಗೋಷ್ಠಿಗಳು ಕೂಡ ನಡೀತವೆ. ಧಾರ್ಮಿಕ ಚಿಂತನಗೋಷ್ಠಿಗಳನ್ನು ಮಾಡುವುದರಿಂದ ಮನುಷ್ಯ ಮನುಷ್ಯನಾಗಿ ಬದುಕಬೇಕು. ಮನುಷ್ಯನಿಗೆ ಶಾಂತಿ ಸಮಾಧಾನ ದೊರಿಬೇಕಾದ್ರೆ ದಾರಿದೀಪವಾಗಬೇಕು ಅಂಥೇಳಿ ಧಾರ್ಮಿಕ ಸಮಾರಂಭಗಳನ್ನು ಇವತ್ತು ಏರ್ಪಡಿಸಿದೆ ಅನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳ್ತಾರೆ.
10 ನಿಮಿಷ ಮೀಟಿಂಗ್ನಾಗ ಅಂತ ಹೇಳ.
ಒಂದು ಸ್ವಲ್ಪ ಸೈಲೆಂಟ್ ಮಾಡಿ ಲೋಕಾರ್ಪಣೆಯನ್ನು ಅನೇಕ ಭಕ್ತರು ಸಂಕಲ್ಪ ಮಾಡಿದರು. ತಮ್ಮ ಅಪೇಕ್ಷೆಯನ್ನು ಶರಣರ ಗದ್ದಿಗೆಯಲ್ಲಿ ನಿವೇದನೆ ಮಾಡಿಕೊಂಡಾಗ ಏನಾದರೂ ಒಂದು ಸೇವೆ ಸಲ್ಲಿಸಬೇಕು ಅನ್ನುವಂಥ ಅಪೇಕ್ಷೆ ಇತ್ತು. ಅದು ಸುಮಾರು ವರ್ಷಗಳಿಂದ ಮಾಡಬೇಕು ಅನ್ನುವಂಥ ಆ ಕಾರ್ಯವನ್ನು ಸಂಯೋಜಿಸಿದ್ರು ಕೂಡ ಅದು ಕೈಗೂಡಿದ್ದಿಲ್ಲ. ಈ ವರ್ಷ ಹರಕೆಯ ತೇರು ಲೋಕಾರ್ಪಣೆಗೊಳ್ತದೆ. ಆ ಲೋಕಾರ್ಪಣೆ 25ರಂದು ಮಹಾರಥೋತ್ಸವದಂದು ಬೆಳಗ್ಗಿರ್ತದೆ. ಹರಕೆಯ ತೇರು ಕೂಡ ಲೋಕಾರ್ಪಣೆಗೊಳ್ಳೋದು ನಮಗೆಲ್ಲ ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆಯೇ ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸಿದೆ. ಸಾಮೂಹಿಕ ವಿವಾಹಗಳು ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಕನಿಷ್ಠ ಜನರಿಗೆ ಅದೊಂದು ವರದಾನ. ಎಷ್ಟೋ ಜನ ಲಗ್ನ ಮಾಡಬೇಕಂದ್ರೆ ಸಾಲ ಮಾಡ್ತಾರೆ. ಎಷ್ಟೋ ಜನ ಮನೆ ಮಾರಗಳನ್ನು ಒತ್ತೆ ಹಾಕಿ ಮಾಡುವಂಥ ಸಂದರ್ಭಗಳನ್ನು ನಾವು ನೋಡ್ತೇವೆ. ಹಾಗಾಗಿ ಶರಣರ ಸ್ಮರಣೆಯಲ್ಲಿ ಒಂದು ಕ್ಷೇತ್ರದ ಆವರಣದಲ್ಲಿ ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರಿಂದ ಬಡವರಿಗೆ, ನಿರ್ಗತಿಕರಿಗೆ, ಮಧ್ಯಮ ವರ್ಗದವರಿಗೆ ಇದೊಂದು ವರದಾನ ಅನ್ನುವಂಥ ಮಾತನ್ನು ಹೇಳ್ತಾ ಶರಣಶ್ರೀ ಪ್ರಶಸ್ತಿಯನ್ನು ಕೂಡ ಸಂಯೋಜನೆಯನ್ನು ಮಾಡಿದೆ. ಕೃಷಿ ಚಟುವಟಿಕೆಯಲ್ಲಿ ಬಹುದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥ ಪ್ರಗತಿಪರ ಕೃಷಿ ಮಹಿಳೆ ಡಾಕ್ಟರ್ ಕವಿತಾ ಮಿಶ್ರಾ ಅವರಿಗೆ ಕೃಷಿ ಪ್ರಶಸ್ತಿಯನ್ನು, ಶರಣಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇದೆ. ಕೃಷಿಗೆ ಒತ್ತು ಕೊಡಬೇಕು. ನಮ್ಮ ದೇಶದ ಸಂಪತ್ತು, ನಮ್ಮ ನಾಡಿನ ಸಂಪತ್ತು ಏನಾದರೂ ಇದ್ದರೆ ಅದು ರೈತ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು. ನಾವೇನೆಲ್ಲ ವ್ಯವಸ್ಥೆಯನ್ನು ಮಾಡ್ಬೋದು, ಏನೆಲ್ಲ ಫ್ಯಾಕ್ಟ್ರಿಯನ್ನು ಕಂಡುಹಿಡ್ಬೋದು, ಮನುಷ್ಯನಿಗೆ ಆಹಾರವನ್ನು ಕೊಡ್ತಕ್ಕಂಥ ಫ್ಯಾಕ್ಟ್ರಿಯನ್ನು ಯಾರಿಗೂ ಕಂಡುಹಿಡಿಲಿಕ್ಕಾಗಿಲ್ಲ. ಹಾಗಾಗಿ ಮನುಷ್ಯನು ಕೂಡ ರೈತಾಕಿಗೆ ಹೆಚ್ಚು ಒತ್ತನ್ನು ಕೊಡಬೇಕು, ಕೃಷಿಕರನ್ನು ಸಂತೋಷಗೊಳಿಸಬೇಕು ಅಂಥೇಳಿ ಇವತ್ತು ರೈತರಿಗೆ ಇವತ್ತು ಶರಣಶ್ರೀ ಪ್ರಶಸ್ತಿಯನ್ನು ಕೂಡ ಏರ್ಪಡಿಸಿದೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳ್ತಾ, ಅನ್ನಪೂರ್ಣ ಬಸಯ್ಯ ಬಳಲ್ಮಠ ಬಾಗಲಕೋಟೆಯದ್ದ ಒಬ್ಬ ವಿದ್ಯಾರ್ಥಿನಿ IITಯಲ್ಲಿ ಭಾರತಕ್ಕೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾಳೆ ವಿದ್ಯಾರ್ಥಿನಿ. ಆ ವಿದ್ಯಾರ್ಥಿಗೆ ಶರಣಶ್ರೀ ಪ್ರಶಸ್ತಿಯನ್ನು ನೀಡುವಂಥ ಕಾರ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಜಾನಪದ ಸಾಹಿತ್ಯ ಉಳಿಬೇಕು. ಹಿಂದಿನ ಕಾಲದಲ್ಲಿ ನಮ್ಮ ತಾಯಂದಿರು ಬೀಸುವ ಸಂದರ್ಭದಲ್ಲಿ, ಕುಟ್ಟುವ ಸಂದರ್ಭದಲ್ಲಿ, ಮನೆ ಯಾವುದೇ ಕಾರ್ಯಕ್ರಮಗಳಲ್ಲಿ ಹಾಡುಗಳನ್ನು ಹಾಡ್ತಾಯಿದ್ರು, ಜಾನಪದ ಪದ್ಯಗಳನ್ನು ಹಾಡ್ತಾಯಿದ್ರು. ನಮ್ಮ ರೈತರು ಒಕ್ಕಲ್ತನ ಮಾಡುವಾಗ, ಹಂತಿ ಕಟ್ಟಿದಾಗ, ರಾಶಿ ಮಾಡಿದಾಗ ಜಾನಪದ ಹಾಡುಗಳನ್ನು ಹಾಡ್ತಾಯಿದ್ರು. ಜಾನಪದ ಸಾಹಿತ್ಯ ಉಳಿಬೇಕು, ಬೆಳಿಬೇಕು ಅಂಥೇಳಿ ಕಡುಬುಗಿರಿ ಮುನಿರಾಜ್ ಅವರಿಗೆ ಶರಣಶ್ರೀ ಪ್ರಶಸ್ತಿಯನ್ನು ಏರ್ಪಡಿಸುವಂಥ ಕಾರ್ಯ ಆಗಿದೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳ್ತಾ, ಒಟ್ಟಾರೆಯಾಗಿ ಜಾತ್ರೆ ಅನ್ನೋದು ನೆಪ, ಅದರ ಅಂಗವಾಗಿ ಧಾರ್ಮಿಕವಾಗಿರ್ತಕ್ಕಂಥ, ಸಾಮಾಜಿಕವಾಗಿರ್ತಕ್ಕಂಥ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡೋದ್ರಿಂದ ಅದು ಭಕ್ತರಿಗೆ, ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತೆ ಆಗ್ತದೆ ಎನ್ನುವಂಥ ಮಾತನ್ನು ಈ ಪ್ರಸಂಗದಲ್ಲಿ ಹೇಳಿ, ಬಳಗಾನೂರು ಶ್ರೀಮಠದಲ್ಲಿ ಸುಮಾರು LKGಯಿಂದ ಹಿಡಿದು PUC, ITIವರೆಗೆ ಶೈಕ್ಷಣಿಕ ಸೇವೆಯನ್ನು ಶ್ರೀಮಠ ಮಾಡ್ತದೆ. ಸುಮಾರು 550-600 ಜನ ವಿದ್ಯಾರ್ಥಿಗಳು.